ಹಾಸನ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಮೇಲೆ ಇರ್ತಕ್ಕಂಥ ಅಲಿಗೇಷನ್, ಅವರ ಕಾರು ಚಾಲಕ ಮಾಡಿರ್ತಕ್ಕಂಥ ಆರೋಪ, ನನ್ನ ಹದಿಮೂರು ಎಕರೆ ಜಮೀನನ್ನ ಅಂದ್ರೆ ಅಪಹರಣ ಅಪಹರಣ ಮಾಡಿ ಕೂಡಾಕಿ ಬಲವಂತವಾಗಿ ಬರ್ಸ್ಕೊಂಡಿದ್ದಾರೆ, ನನ್ನ ಅಕೌಂಟಿಂದ ನಲವತ್ತೊಂದು ಲಕ್ಷ ಹಣವನ್ನ ಹೊಡೆದು ಬಡಿದು ಡ್ರಾ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಆರೋಪ. ಇದಕ್ಕೆ ಸಂಬಂಧಪಟ್ಟ ನಿಮ್ಮ ಪ್ರತಿಕ್ರಿಯೆ?
ನೀವು ನನ್ನನ್ನು ಬಹುಶಃ ಒಂಬತ್ತು ವರ್ಷದಿಂದ ಸಾರ್ವಜನಿಕ ಜೀವನದಲ್ಲಿ ಗಮನಿಸ್ಕೊಂಡು ಬಂದಿದ್ದೀರಿ. ನಾನು ಯಾವತ್ತೂ ಕೂಡ ಯಾವುದೇ ವ್ಯಕ್ತಿಯ ವೈಯಕ್ತಿಕ ವಿಚಾರಗಳಿಗೆ ಕಮೆಂಟ್ ಮಾಡಿಲ್ಲ, ಮಾಡೋದು ಒಳ್ಳೇದಲ್ಲ ಅನ್ನೋ ತೀರ್ಮಾನವನ್ನು ಮಾಡ್ಕೊಂಡು ನಾನು ಸಾರ್ವಜನಿಕ ಜೀವನಕ್ಕೆ ಬಂದಿದ್ದೀನಿ. ನನಗೆ ರಾಜಕೀಯವಾಗಿ ಎಷ್ಟೇ ವಿರೋಧಿಗಳಾಗಿದ್ರೂ ಕೂಡ ನಾನು ಇನ್ನೊಬ್ಬರ ಬಗ್ಗೆ ಮಾತನಾಡೋದಿಲ್ಲ. ಅವ್ರ ವೈಯಕ್ತಿಕ ವಿಚಾರ ಅವ್ರಿಗೆ ಬಿಟ್ಟಂಥದ್ದು. ನಾನು ಅದಕ್ಕೆ ರಾಜಕಾರಣವನ್ನು ಬೆರೆಸೋಂಥ ಕೆಲಸವನ್ನು ಮಾಡೋದಿಲ್ಲ. ಕಾನೂನಿದೆ, ಕಾನೂನು ಚೌಕಟ್ಟಿನಲ್ಲಿ ಏನು ಕ್ರಮ ಆಗಬೇಕು ಆ ಕ್ರಮವನ್ನು ದೂರುದಾರರು ಮಾಡಿರ್ತಾರೆ, ಇವರು ವಾಪಸ್ ಅದಕ್ಕೆ ಏನು ರಿಯಾಕ್ಟ್ ಮಾಡಬೇಕು ಅದನ್ನು ಮಾಡ್ತಾರೆ.
ಆರೋಪ ಕೇಳಿ ಬಂದ್ರೆ ಸಂಸದರ ವಿರುದ್ಧ.
ಇಲ್ಲ, ನಾನು ಮುಂಚೆಯಿಂದನೂ ಕೂಡ ಯಾರ ವ್ಯಕ್ತಿಗಳ ಮೇಲೂ ನಾನು ವೈಯಕ್ತಿಕವಾಗಿ ಹೋಗೋದಿಲ್ಲ. ಅದು ನನ್ನ ಒಂದು ಮನಸ್ಥಿತಿ, ಅದಕ್ಕೆ ಯಾವುದೇ ಬೇರೆ ರೀತಿ ಅರ್ಥ ತೆಗೆದುಕೊಳ್ಬೇಡಿ. ಇವತ್ತು ಅದು ಸಾಂದರ್ಭಿಕವಾಗಿ ಅಂದರೆ ನನ್ನ ವಿಚಾರಕ್ಕೆ ಬಂದಾಗ ಮಾತ್ರ ರಿಪ್ಲೈ ಮಾಡಿರ್ತೀನಿ.
ಸಾಂದರ್ಭಿಕವಾಗಿ ಮಾತಾಡಿದಿರಿ.
ನಾನು ಹುಡ್ಕೊಂಡೋಗಿ ಯಾರ ಹತ್ರನೂ ಮಾತಾಡೋದಿಲ್ಲ. ನನ್ನ ಬಗ್ಗೆ ಏನಾದ್ರು ಮಾತಾಡಿದ್ರೆ ಅದಕ್ಕೆ ವಾಪಸ್ ರಿಪ್ಲೈ ಕೊಡಬೇಕು, ಇಲ್ಲಾಂದ್ರೆ ನಿಜ ಅಂತ ಅನ್ಕೊಬಿಡ್ತೇವೆ ಸಾರ್ವಜನಿಕವಾಗಿ. ಆ ಸಂದರ್ಭದಲ್ಲಿ ಮಾತಾಡಿದ್ದೀವಿ. ಆದರೆ ನಾನು ಹುಡ್ಕೊಂಡೋಗಿ ನನಗೆ ಸಂಬಂಧ ಇಲ್ಲದೆ ಇರೋ ವಿಚಾರವನ್ನು ವೈಯಕ್ತಿಕವಾಗಿ ನಾನು ತೆಗೆದುಕೊಳ್ಳೋದಿಲ್ಲ.
ನೀವು ಜಿಲ್ಲೆ ನಾಯಕರಿದ್ದೀರಿ, ಈಗ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದೀರಿ, ಒಂದು ಪ್ರಮುಖವಾದ ವಿಚಾರ ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ ಡಿಸ್ಕಷನ್ ಆಗ್ತಕ್ಕಂಥ.
ಅಲ್ಲ, ಖಂಡಿತ ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋ ಅಂಥ ಪರಿಸ್ಥಿತಿ ಭಾರತೀಯ ಜನತಾ ಪಾರ್ಟಿಗಿಲ್ಲ. ಹಾಗಾಗಿ ನಾನು ಹೆಚ್ಚು ಆ ವಿಚಾರವಾಗಿ ಚರ್ಚೆ ಮಾಡಲ್ಲ. ನಮ್ಮ ಸ್ಥಳೀಯವಾಗಿ ಜಿಲ್ಲಾ ನಾಯಕರುಗಳೊಂದಿಗೆ ಚರ್ಚೆ ಮಾಡ್ತೀನಿ, ಇನ್ನೂ ಹೆಚ್ಚಿನ ಮಾಹಿತಿ ತಗೊಳ್ತೀನಿ ಏನೇನಾಗಿರುತ್ತೆ ಅಂತೇಳಿ ಹೇಳಿ. ಖಂಡಿತವಾಗ್ಲೂ ಅದ್ರ ನಿಟ್ಟಿನಲ್ಲಿ ಕಾನೂನಾತ್ಮಕವಾಗಿ ಏನಾಗಬೇಕು, ಯಾರಿಗಾರು ಅನ್ಯಾಯ ಆಗಿದ್ರೆ ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋ ಅಂಥ ಕೆಲಸವನ್ನಂತೂ ಪಕ್ಷ ಪ್ರಾಮಾಣಿಕವಾಗಿ ಧ್ವನಿಯಾಗಿರುತ್ತೆ. ಅದು ಅವರು ಇವರು ಅಂತಲ್ಲ.
ಎನ್ ಡಿ ಎ ಅಲಯನ್ಸ್ ಇರೋದ್ರಿಂದ ಸ್ವಲ್ಪ ಸಾಫ್ಟ್ ಕಾರ್ನರ್ ಥರನ ಹೆಂಗೆ?
Preethamgowda ಸಾಫ್ಟೋ ಹಾರ್ಡೋ ಅನ್ನೋದು ಆ ಸಂದರ್ಭಿಕವಾಗಿ ನೀವು ತೀರ್ಮಾನ ಮಾಡಿ. ಜವಾಬ್ದಾರಿ ಕೊಟ್ಟಿರೋದ್ರಿಂದ ಜವಾಬ್ದಾರಿಯುತವಾಗಿ ಮಾತಾಡ್ತಾ ಇದ್ದೀನಿ. ಯಾರ ಬಗ್ಗೆನೂ ಸಾಫ್ಟ್ ನನಗೆ ಸಾಫ್ಟ್ ಕಾರ್ನರ್ ಇರಂಗಿದ್ದಿದ್ರೆ ಜವಾಬ್ದಾರಿನೇ ಕೊಡ್ತಾ ಇರಲಿಲ್ಲ. N D A alliance partner ಆಗಿದ್ದಾರೆ ಅಂತೇಳಿ ಹೇಳಿದ್ರೆ ಪ್ರೀತಮ್ ಗೌಡಂಗೆ ಜವಾಬ್ದಾರಿನೇ ಕೊಡ್ತಾ ಇರಲಿಲ್ಲ. ಆ ರೀತಿಯಾಗಿ ಸಾಫ್ಟ್ ಇರೋದು. ನಾನು ಹಾರ್ಡ್ ಇರೋದಕ್ಕೇನೆ ನಂಗೆ ಅವಕಾಶ ಕೊಟ್ಟಿರೋದು ಪಕ್ಷ ಸಂಘಟನೆ ಮಾಡಿ ಅಂತ. ಹಾಗಾಗಿ ನಾನು ಸಾಫ್ಟ್ ಆಗ ಪ್ರಶ್ನೆನೇ ಉದ್ಭವಿಸಲ್ಲ. ಆದ್ರೆ ನನ್ನ ವ್ಯಕ್ತಿತ್ವ ಅದು, ವೈಯಕ್ತಿಕವಾಗಿ ಯಾರ ವಿಚಾರನೂ ನಾನು ಮಾತಾಡಬಾರ್ದು ಅನ್ನೋದು. ಅದು ಬಿಟ್ಟು ಬೇರೆ ಏನು ಇದರಲ್ಲಿ ಸಾಫ್ಟು ಅಥವಾ ಏನೋ ಒಂದು ಅವ್ರ ಬಗ್ಗೆ ಮೃದು ಧೋರಣೆ ಅನ್ನೋದೆಲ್ಲ ಯಾವುದೇ ಕಾರಣಕ್ಕೂ ಇಲ್ಲ.
ಕಾಂಗ್ರೆಸ್ ಆಡಳಿತ ಹೇಗಿದೆ ಸರ್?